ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? C R K ಕ್ರಿಯೇಷನ್ಗೆ ಸ್ವಾಗತ. ನಾನು ಚಾಂದಿನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ನಿಮ್ಗೆಲ್ಲರಿಗೂ thanks ಅಂತ ಹೇಳ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಒಂದು ವಿಡಿಯೋದಲ್ಲಿ ಬಾಡಿಗೆದಾರರು ಹಾಗೆ ಬಾಡಿಗೆ ಯಾರ್ಯಾರೆಲ್ಲ ಬಾಡಿಗೆ ಬಾಡಿಗೆ ಮನೆಯಲ್ಲಿ ಇದ್ದೀರಾ, ಕಂಪ್ಲೀಟ್ ಇನ್ಫಾರ್ಮೇಶನ್, ಏನೆಲ್ಲ ಹೊಸ ರೂಲ್ಸ್ ಬಂದಿದೆ ನಿಮಗೆ, ಎಷ್ಟು ಮಾತ್ರ ನೀವು ಪೇ ಮಾಡಬೇಕು, ಆ ಎಷ್ಟಕ್ಕೆ ಸೀಮಿತ ಆಗಿದೆ, ಯಾವಾಗ ಮಾತ್ರ ನಿಮ್ಗೆ ಬಾಡಿಗೆನ ಇನ್ಕ್ರೀಸ್ ಮಾಡ್ಬೇಕು, ನೀವುಗಳು ಯಾವಾಗ ಬಾಡಿಗೆನ ಇನ್ಕ್ರೀಸ್ ಮಾಡ್ಬೇಕು, ಇಷ್ಟು ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ, ಯಾವಾಗ್ಲೂ ನೀವು ಒಂದ್ ವರ್ಷದ್ದು ಅಥವಾ ಆರ್ ತಿಂಗಳು, ಏಳು ತಿಂಗಳು ಹೀಗೆ ಅಡ್ವಾನ್ಸ್ ನ ಕಲೆಕ್ಟ್ ಮಾಡಿ ಇಟ್ಕೊಳ್ತಾ ಇದ್ರಿ. ಇವಾಗ ಹಾಗಿಲ್ಲ. ಇವಾಗ ಏನ್ ಮಾಡ್ಬೇಕು ಅಂತ ಅಂದ್ರೆ ಬರೀ ಎರಡು ತಿಂಗಳ ಅಡ್ವಾನ್ಸ್ ಮಾತ್ರ ನೀವು ಕಲೆಕ್ಟ್ ಮಾಡಿ ಇಟ್ಕೋಬೇಕು, ಅದಕ್ಕಿಂತ ಜಾಸ್ತಿ ಮಾಡೋ ಹಾಗಿಲ್ಲ. ಅದೇ ವಾಣಿಜ್ಯ ಕಟ್ಟಡಗಳಾದ್ರೆ ಆರು ತಿಂಗಳ ಅಡ್ವಾನ್ಸ್ ನ ಮಾತ್ರ ನೀವು ಅವರಿಂದ ಕಲೆಕ್ಟ್ ಮಾಡಿ ಇಟ್ಕೋಬೇಕು, ಅದಕ್ಕಿಂತ ಜಾಸ್ತಿ ಕೂಡ ಮಾಡೋ ಹಾಗಿಲ್ಲ. ಇದಾದ ನಂತರ ಬಾಡಿಗೆಯ ಒಪ್ಪಂದ ಅಥವಾ ಏನ್ ಅಗ್ರಿಮೆಂಟ್ ಮಾಡ್ಕೋತೀರಾ, ಈ ಅಗ್ರಿಮೆಂಟ್ ಪ್ರೋಸೆಸ್ ಎಲ್ಲವೂ ಕೂಡ ಎರಡು ತಿಂಗಳು ಒಳಗಡೆ ಆನ್ಲೈನ್ ಅಲ್ಲಿ ಅಥವಾ ನಾರ್ಮಲಿ ಹೇಗೆ ಪತ್ರಗಳ ಮೂಲಕ ಮಾಡ್ಕೋತೀರೋ ಅದನ್ನ ಎರಡು ತಿಂಗಳು ಮುಂಚೆನೆ ನೀವು, ಅಂದ್ರೆ ಎರಡು ತಿಂಗಳು ಗಡುವು ಮುಗಿಯೋದಕ್ಕಿಂತ ಮುಂಚೆ ನೀವು ಅದನ್ನ ಮಾಡಿಸ್ಬೇಕಾಗತ್ತೆ. ಈ ಒಂದು ಅಗ್ರಿಮೆಂಟ್ ಅಲ್ಲಿ ಓನರ್ಸ್ ಗಳು ಏನ್ ಇಷ್ಟ ಪಡ್ತಾರೆ ಆ ರೀತಿಯಾದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರೋದಿಲ್ಲ. ಗವರ್ನಮೆಂಟ್ ಏನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ಕೊಟ್ಟಿದೆ ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳಿಗೆ ಇಬ್ರು ಕೂಡ ಒಪ್ಪಿ ನಿಮ್ಮ ಬಾಡಿಗೆ ಮನೆನ ಅವ್ರಿಗೆ ಕೊಡ್ತಾ ಇದೀವಿ ಅಥವಾ ಈ ಬಾಡಿಗೆ ಮನೆಯಲ್ಲಿ ನಾವು ಇರ್ತಾ ಇದೀವಿ ಅಂತ ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳಿಗೆ ನೀವುಗಳು ಇಬ್ರು ಕೂಡ ಒಪ್ಪಿ ಅದಕ್ಕೆ ಸಿಗ್ನೇಚರ್ ಹಾಕ್ಬೇಕಾಗತ್ತೆ. ವರ್ಷಕ್ಕೆ ಒಂದು ಸಾರಿ ಮಾತ್ರ ನೀವು ಬಾಡಿಗೆನ ಜಾಸ್ತಿ ಮಾಡಬೇಕು. ಹಾಗೆ ಈ ಬಾಡಿಗೆನ ಜಾಸ್ತಿ ಮಾಡಬೇಕಾದಾಗ ತೊಂಬತ್ತು ದಿನಕ್ಕೆ ಅಂದ್ರೆ ಗಡುವನ್ನ ಕೊಡಬೇಕು. ತೊಂಬತ್ತು ದಿನದ ಮುಂಚೆ ಅವರಿಗೆ ನಾವು ಈ ತರ ಬಾಡಿಗೆನ ಜಾಸ್ತಿ ಮಾಡ್ತಾ ಇದೀವಿ, ಇಷ್ಟು ಬಾಡಿಗೆನ ಜಾಸ್ತಿ ಮಾಡ್ತಿದೀವಿ. ಫಾರ್ ಎಕ್ಸಾಂಪಲ್ ಹತ್ತು ಸಾವಿರ ಇದೆ ಅಂತ ಅಂದ್ರೆ ಆ ಮೂರ್ ತಿಂಗಳು ಮುಂಚೆನೆ ನೀವು ಅವ್ರಿಗೆ ಹೇಳಿರ್ಬೇಕು, ಇದಾದ ನಂತರ ನಾವು ಹದಿನೈದು ಸಾವಿರ ಮಾಡ್ತಾ ಇದೀವಿ ಅಥವಾ ಹನ್ನೆರಡು ಸಾವಿರ ಮಾಡ್ತಾ ಇದೀವಿ, ಹೀಗೆ ನೀವು ಅವ್ರಿಗೆ ಮುಂಚೆನೆ ತಿಳಿಸಿರ್ಬೇಕು. ಅದು ತೊಂಬತ್ತು ದಿನಗಳ ಮುಂಚೆನೆ ಅದು ಅವರಿಗೆ ತಿಳಿಸ್ಬೇಕಾಗತ್ತೆ. ಇನ್ನು ನೀವು ಕಲೆಕ್ಟ್ ಮಾಡ್ತಿರುವಂತಹ ಬಾಡಿಗೆ ತಿಂಗಳಿಗೆ ಐದು ಸಾವಿರಕ್ಕಿಂತ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅದನ್ನ ನೀವು ಯು ಪಿ I ನ ಮೂಲಕ ಅಥವಾ ಬ್ಯಾಂಕಿನ ಮೂಲಕವೇ ಟ್ರಾನ್ಸಾಕ್ಷನ್ ನ ಮಾಡ್ಬೇಕಾಗತ್ತೆ. ಅದರ ಜೊತೆಗೆ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ಸ್ ಗಳಾಗ್ತಾ ಇದೆ ಅಂದ್ರೆ ಅಲ್ಲಿ ನಿಮ್ಗೆ ಟಿ ಡಿ ಎಸ್ ಕೂಡ ಕಟ್ ಆಗುವಂತಹ ಸಾಧ್ಯತೆಗಳು ಇದೆ. ಇನ್ನು ಈ ಒಂದು ಬಾಡಿಗೆ ವಿಚಾರಕ್ಕೆ ಆಗುವಂತಹ ಕದನಗಳು ಅಥವಾ ವಿವಾದಗಳು ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ದೂರನ್ನ ಕೊಡ್ತೀವಿ. ಈ ದೂರನ್ನ ಸಂಬಂಧಪಟ್ಟ ಹಾಗೆ ರೆಂಟಲ್ ಟ್ರಿಬ್ಯುನಲ್ಸ್ ಅಥವಾ ಬಾಡಿಗೆ ನ್ಯಾಯ ಮಂಡಳಿಯವರು ಏನ್ ನಿರ್ಧಾರ ತಗೊಂಡಿದ್ದಾರೆ ಅಂದ್ರೆ ಈ ಎಲ್ಲಾ ಡಿಸ್ಪ್ಯೂಟ್ಸ್ ಗಳು ಅಥವಾ ಜಗಳ, ಕದನ, ವಿವಾದ ಏನಿದೆ ಈ ಎಲ್ಲವೂ ಕೂಡ ಅರವತ್ತು ದಿನಗಳ ಒಳಗಡೆ ಅವರಿಗೆ ತೀರ್ಪನ್ನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಇದು ಬಾಡಿಗೆ ಮನೆ ಆಗಿರೋದ್ರಿಂದ ಯಾವುದೇ ರೀತಿಯಾದಂತಹ ಬೇರೆ ಪ್ರೊಸೀಜರ್ಸ್ ಅಲ್ಲ, ಇದು ಡೇ ಬೈ ಡೇ ಬೇಗ ಬೇಗ ಆಕ್ಟಿವಿಟೀಸ್ ಗಳಾಗ್ತಾ ಹೋಗ್ಬೇಕು ಅಂತ ಅವ್ರ ಏನ್ ಹೇಳಿದ್ದಾರೆ, ಅರವತ್ತು ದಿನಗಳ ಒಳಗಡೆನೆ ನೀವೆಲ್ಲ ತೀರ್ಪುಗಳು ಕೂಡ ಮುಕ್ತಾಯ ಮುಕ್ತಾಯ ಆಗಿ ತೀರ್ಮಾನನ ಅವರಿಗೆ ಕೊಡಬೇಕು ಅನ್ನೋದು ಕೂಡ ಈ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಲ್ಲಿ ಅಪ್ಲೈ ಆಗಿರುವಂತದ್ದು. ಇನ್ನು ನೀವುಗಳು ಈ ಯಾವುದೇ ರೂಲ್ಸ್ ಗಳನ್ನ ಫಾಲೋ ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಐದು ಸಾವಿರ ರೂಪಾಯಿಗಳನ್ನ ದಂಡ ಕೂಡ ವಿಧಿಸ್ತಾರೆ. ಇದಿಷ್ಟು ಆಗಿತ್ತು ಇನ್ಫಾರ್ಮೇಶನ್. ಇದನ್ನ ತಂದಿರೋ ಕಾರಣ ಏನಪ್ಪಾ ಅಂದ್ರೆ ತುಂಬಾ ಅಡ್ವಾನ್ಸ್ ನ ಇಟ್ಟು ಆ ಏನು ಮೆಟ್ರೋ ಸಿಟಿಗಳಲ್ಲೆಲ್ಲ ಕೆಲಸ ಮಾಡೋದಕ್ಕೆ ಬರ್ತಿರ್ತಾರೆ, ಅಂತವ್ರ ಹತ್ರ ತುಂಬಾ ಅಡ್ವಾನ್ಸ್ ನ ಕಲೆಕ್ಟ್ ಮಾಡುವಂತದ್ದಾಗಿರ್ಬೋದು. ಕೆಲವ್ರು ಸ್ಟೇನೇ ಮಾಡೋದಕ್ಕಾಗದೆ ಟ್ರಾವೆಲ್ ಮಾಡ್ತಾ ಇದಾರೆ, ಅಪ್ ಅಂಡ್ ಡೌನ್ ಮಾಡ್ತಿದ್ದಾರೆ. ಸೊ ಎಲ್ಲದನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ತಂದಿರುವಂತದ್ದು. ಸೊ ತುಂಬಾ ಚೆನ್ನಾಗಿದೆ ಅಂತ ನಾವು ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲೋ ಒಂದ್ ಸ್ವಲ್ಪ ಬಾಡಿಗೆ ಕೊಡೋರ್ಗೆ ಆ ಬೇಜಾರಾಗಿರ್ಬಹುದು, ಬಟ್ ಇದು ನಿಮ್ಮ ಒಪಿನಿಯನ್. ನಿಮ್ಗೆ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.